ಸಿದ್ದರಾಮಯ್ಯನವರು ತಮ್ಮ ಬೇನಾಮಿ ಆಸ್ತಿಯನ್ನ ಹೆಂಡತಿಯ ತಮ್ಮನ ಹೆಸರಿನಲ್ಲಿ ಮಾಡಿ ಆ ನಂತರ ತಮ್ಮನಿಂದ ತನ್ನ ಹೆಂಡತಿಗೆ ವರ್ಗಾವಣೆ ಮಾಡಿಸಿಕೊಂಡಿದ್ದಾರೆ. ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮನ ಹೆಸರಿನಲ್ಲಿ ಹದಿನೈದು ನಿವೇಶನಗಳು, ಅಲ್ಲಿ ಸ್ಕ್ವೇರ್ ಫೀಟ್ ಏನಿದೆ ಅಂತ ಗೊತ್ತಾ? ಈ ಹದಿನೈದು ನಿವೇಶನಗಳಿಂದ ಬರುವಂತಹ ಒಟ್ಟು ಮೊತ್ತ ಎಷ್ಟು ಅಂತ ಕೇಳಿದ್ರೆ ನಿಮಗೆ ಎದೆ ಹೊರಟು. ಯಾರ ಅಪ್ಪನ ಮನೆ ದುಡ್ಡು ಏನೋ ಒಂದು ಗೊತ್ತಿಲ್ಲ. ಜಿ ಟಿ ದೇವೇಗೌಡ ಮತ್ತು ಮಗ ಹರೀಶ್ ಗೌಡ ಹೆಸರಿನಲ್ಲಿ ನೂರ ಹತ್ತು ಸೈಟ್ಗಳಿದಾವೆ. ಮತ್ತೆ ಯಾಕ್ರೆ ಸಿದ್ದರಾಮಯ್ಯನವ್ರನ್ನ ಸಮ ಸಮಾಜವಾದಿ, ಬಹಳ ಸಿಂಪಲ್ ವ್ಯಕ್ತಿ, ಆತ ಏನೋ ಸಮಾಜಕ್ಕೋಸ್ಕರ ತನ್ನನ್ನು ಅರ್ಪಣೆ ಮಾಡ್ಕೊಳ್ಳೋರು, ಬಡಬಗ್ಗರ ಕಾಳಜಿ ಇರೋರು, ಆಧುನಿಕ ದೇವರಾಜ ಅರಸು, ಈ ಬಿರುದುಗಳನ್ನೆಲ್ಲ ಕೊಟ್ಕೊಳ್ಳೋದು. ಆಮೇಲೆ ದಲಿತರ ಭಾಗ್ಯ ವಿಧಾತ ಸಿದ್ದರಾಮಯ್ಯ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಹೋಗಿ ಅವ್ರ ಬೂಟ್ ನೆಕ್ಕಿರಿ ನೋಡಿ. ಈ ಸಮಾಜದ ಅತ್ಯಂತ ಗೌರವಾನ್ವಿತವಾದ ಬಿರುದುಗಳನ್ನ ಕೊಡೋದ್ರ ಮೂಲಕ ನೀವು ಅಡಾಸೆದ್ದವರು ಅಂತ ತೋರ್ ತೋರಿಸ್ಕೋಬೇಕು. ಮತ್ತು ನಿಮ್ಮನ್ನ ಏನು ವಿಚಾರವಾದಿಗಳು, ಪ್ರಗತಿಪರರು, ಸಾಹಿತಿಗಳು, ಹೋರಾಟಗಾರರು ಕೇವಲ ನಿಮ್ಮ ಸ್ವಾರ್ಥಕ್ಕೆ ಒಬ್ಬ ಈ ರೀತಿಯಾದಂತಹ ಒಬ್ಬ ಭ್ರಷ್ಟಾಚಾರಿ ಮುಖ್ಯಮಂತ್ರಿಯನ್ನ ಹಾಡಿ ಹೊಗಳಿ ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ಳುವಂತಹ ಅಯೋಗ್ಯರು ನೀವು. ಅವರು ರಫೇಲ್ ಡೀಲ್ ನಲ್ಲಿ ಒಂದು ಕಡತವನ್ನ ಕಾಪಾಡಕ್ಕೆ ಯೋಗ್ಯತೆ ಇಲ್ಲ, ಇನ್ನು ದೇಶ ನೇಂದ್ರ ಕಾಪಾಡ್ತೀರಾ ಅಂತ ಕೇಳಿದವರು. ಈಗ ಮೂಡಾದಲ್ಲಿ ಕಾಪಾಡ ಕಡತಗಳು ನಾಪತ್ತೆ. ಇದಕ್ಕೂ ಮೋದಿ ಭಯನೋ? ಇಲ್ಲಿನ ಮುಖ್ಯಮಂತ್ರಿ ಬಿಟ್ಬಿಡೋಣ, ಎಲ್ಲಕ್ಕೂ ಮೋದಿ ಭಯ. ಅಲ್ಲಿ ಒಂದು ಚರಂಡಿನಲ್ಲಿ ಒಂದು ಹೆಗಣ ಸತ್ತಿರ್ತದೆ, ಅದಕ್ಕೂ ಮೋದಿ ಭಯ. ಸಿದ್ದರಾಮಯ್ಯನವರು ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಗೊತ್ತಾದಾಗ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ವಿಚಾರಣೆ ಎದುರಿಸಬೇಕು ಅಂತ ನಾನೆಲ್ಲ ಡಿಮ್ಯಾಂಡ್ ಮಾಡೋದು, ನೀವುಗಳು. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಸಮ ಸಮಾಜವಾದಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮೂಡಾ ಹಗರಣ. ಮೂಡಾ ಅಂತಂದ್ರೆ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಂತ. ಇಲ್ಲಿ ಹೇಗೆ ಬಿ ಡಿ ಎ ಇದೆಯಲ್ಲ, ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಅಂತ, ಹಾಗೆ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಂತ. ಇಲ್ಲಿ ಬೆಚ್ಚಿ ಬೀಳ್ತೀರಿ ನೀವು. ಎಲ್ಲ ಮಾಧ್ಯಮಗಳು ಹೇಳ್ತಾ ಇದ್ದಾರೆ ಎರಡು ಸಾವಿರ ಕೋಟಿಗೂ ಹೆಚ್ಚಿನ ಹಗರಣ, ಇದರಲ್ಲಿ ಭೈರತಿ ಸುರೇಶ್ ಪಾಲುದಾರಿಕೆ ಅಂತ. ಭೈರತಿ ಸುರೇಶ್ ಒಬ್ಬರೇ ಮನಸ್ಸು ಮಾಡಿದ್ರೆ ಏನ್ ಇಷ್ಟು ದೊಡ್ಡ ಹಗರಣ ಮಾಡೋಕ್ಕಾಗಲ್ಲ. ಆದ್ರೆ ನಿಮ್ಮ ಮಾಹಿತಿಗೆ ಹೇಳ್ತಾ ಇದ್ದೀನಿ, ಇದು ಎರಡು ಸಾವಿರ ಕೋಟಿ ಹಗರಣ ಅಲ್ಲ, ಸರಿ ಸುಮಾರು ಐದು ಸಾವಿರ ಕೋಟಿ ರೂಪಾಯಿಗಳ ಹಗರಣ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರದ ಅವಧಿನಲ್ಲಿ ಆಗಿದೆ. ಸ್ನೇಹಿತರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಮಾತನ್ನ ಹೇಳ್ತಾರೆ ಮಾಧ್ಯಮಗಳ ಮುಂದೆ, ಏಯ್ ಹೇಳಿದ್ ಕೆಳ ಇಲ್ಲಿ, ನಾನು ಹೇಳಿದ್ ಬರ್ಕಳೆ ಅಲ್ಲಿ ಅರವತ್ತೆರಡು ಕೋಟಿ ರೂಪಾಯಿ ಬರ್ಕಳೆ ಅಂದ್ರೆ ಏನದು ಅರವತ್ತೆರಡು ಕೋಟಿ ಅಂತ ಸ್ವಲ್ಪ ಹೇಳ್ತೀನಿ. ಸುಮಾರು ಮೂರು ಎಕರೆಗೂ ಹೆಚ್ಚಿನ ಭೂಮಿಯನ್ನ ಸಿದ್ದರಾಮಯ್ಯನವರ ಹೆಂಡತಿಗೆ ಅವರ ತಮ್ಮ, ಅಂದ್ರೆ ಸಿದ್ದರಾಮಯ್ಯನವರ ಹೆಂಡತಿಯ ತಮ್ಮ ದಾನವಾಗಿ ಕೊಟ್ಟಿದ್ದಂತೆ ಈ ಜಮೀನನ್ನ. ಅಕ್ಕ ನಿನ್ನ ಹೆಸರಿಗಿರ್ಲಕ್ಕ ಅರ್ಶನ ಕುಂಕುಮಕ್ಕೆ ಬರ್ಕೊಡ್ತಾ ಇದ್ದೀವಿ ಅಂತ. ಇಲ್ಲಿಗೆ ಸ್ಟಾಪ್ ಮಾಡಿ ಸ್ವಲ್ಪ ಹಿಂದಕ್ಕೆ ಹೋಗೋಣ, ಅವರ ಬ್ಯಾಕ್ ಗ್ರೌಂಡ್ ನೋಡೋಣ. ಸಿದ್ದರಾಮಯ್ಯನವರು ಒಂದ್ಸಾರಿ ಅದು ವಿಶ್ವೇಶ್ವರ ಭಟ್ಟ, ವಿಶ್ವೇಶ್ವರ ಭಟ್ಟನ ನೇತೃತ್ವದಲ್ಲಿ ನಡೆಯುವಂತಹ ಕ್ಲಬ್ ಹೌಸ್ ನ ಚರ್ಚೆನಲ್ಲಿ ಮಾತಾಡ್ತಾ ಹೇಳ್ಕತ್ತಾರೆ, ನಾವು ಎಂತಹ ಬಡತನದ ಬದುಕನ್ನ ಬದುಕಿದ್ದು, ನಾವು ಇಪ್ಪತ್ ಪೈಸಾ ಬಸ್ ಚಾರ್ಜ್ ಉಳಿಸೋದಕ್ಕೆ ಎಷ್ಟು ಕಷ್ಟ ಬೀಳ್ತಾ ಇದ್ವಿ. ಇದು ಸಿದ್ದರಾಮಯ್ಯನವರು ಹೇಳ್ಕೊಳ್ಳುವಂಥದ್ದು. ಯಾವಾಗ? ಅವರ ವಿದ್ಯಾರ್ಥಿ ಜೀವನದಲ್ಲಿ ಮತ್ತೆ ಮದುವೆ ಆದ್ಮೇಲೂ ಕೂಡ. ಮತ್ತೆ ಮೊದಲನೇ ಬಾರಿ ಅವರು ಏನು ತಾಲೂಕ್ ಬೋರ್ಡ್ ಎಲೆಕ್ಷನ್ ಏನೋ ಸ್ಪರ್ಧೆ ಮಾಡುವಂತ ಸಂದರ್ಭದಲ್ಲಿ ಪಾಂಪ್ಲೆಟ್ಗೆ ಎಷ್ಟು ಕಷ್ಟ ಬಿದ್ವಿ ನಾವು ಅಂತ ಹೇಳ್ಕತ್ತಾರೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಗಮನಿಸ್ಬೇಕು, ಇದನ್ನ ಇದನ್ನ ನೀವು ನಾವು ನೆನಪಲ್ಲಿ ಇಟ್ಕೋಬೇಕು. ಮುಂದುವರೆದು ಹೇಳೋದಾದ್ರೆ ಸಿದ್ದರಾಮಯ್ಯನವರ ಏನು ಅಣ್ಣ ತಮ್ಮಂದ್ರಿದಾರಲ್ಲ, ಇವತ್ತಿಗೂ ಕೂಡ ಹೆಮ್ಮೆಯಿಂದ ಎಲ್ಲ ಹೇಳ್ಕೊಡೋದು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರೂ ಕೂಡ ಅವರ ಸ್ವಂತ ಸಂಬಂಧಿಕರನ್ನ ಯಾರು ಕೂಡ ಅಧಿಕಾರದ ಸಮೀಪಕ್ಕೆ ಬಿಟ್ಕೊಳ್ಳಿಲ್ಲ. ಅವರ ತಮ್ಮಂದ್ರು ಇವತ್ತಿಗೂ ಕೂಡ ಕುರಿ ಮೇಯಿಸ್ತಾ ಇದ್ದಾರೆ, ಜಮೀನಲ್ಲಿ ಗೇಮೆ ಮಾಡ್ತಾ ಇದ್ದಾರೆ ಅಂತ. ಎಸ್, ಫೈನ್, ಸೂಪರ್, ಅಂತ ದೊಡ್ಡ ಕ್ಲಾಪ್ ಹೊಡೆಯೋಣ. ಸಿದ್ದರಾಮಯ್ಯನವರು ತಮ್ಮ ಅಧಿಕಾರದ ಸ್ಥಾನಕ್ಕೆ ಯಾರನ್ನು ಕೂಡ ಬಿಟ್ಕೊಳ್ಳಿ ಅಂದ್ರೆ ಬಡವರು ಇಪ್ಪತ್ತು ಪೈಸಾ ಬಸ್ ಚಾರ್ಜ್ ಉಳಿಸೋದಕ್ಕೋಸ್ಕರ ಕಷ್ಟ ಬೀಳ್ತಿದ್ದಂತ ಸಿದ್ದರಾಮಯ್ಯನವರು, ತಾಲೂಕ್ ಬೋರ್ಡ್ ಎಲೆಕ್ಷನ್ ನಿಂತಾಗ ಪಾಂಪ್ಲೆಟ್ಗೋಸ್ಕರ ಕಷ್ಟ ಬೀಳ್ತಿದ್ದಂತ ಸಿದ್ದರಾಮಯ್ಯನವರು, ಅವರದೇ ಏನು ಹಣಕಾಸಿನ ಸ್ಥಿತಿಗತಿ ಇರುವಂತಹ ಮತ್ತೊಂದು ಕುಟುಂಬದ ಹೆಣ್ಣು ಮಗಳನ್ನ ಮದುವೆ ಆಗಿರೋದು ನ್ಯಾಚುರಲ್. ಯಾಕೆಂದ್ರೆ ಒಂದು ವೇಳೆ ಬೈ ಚಾನ್ಸ್ ಸಿದ್ದರಾಮಯ್ಯನವರೇನಾದ್ರೂ ಕೋಟ್ಯಾಧಿಪತಿಗಳ ಏನು ಮನೆತನದಲ್ಲಿ ಮದುವೆ ಆಗಿದ್ದಿದ್ರೆ ಅವರು ಈ ಕಥೆ ಹೇಳ್ಕೊಳಕ್ ಬರ್ತಿರ್ಲಿಲ್ಲ. ಯಾವ್ದು ನಾನು ಇಪ್ಪತ್ತು ಸಾವಿರ ಇಪ್ಪತ್ತು ಪೈಸಕ್ಕೆ ಒದ್ಲಾಡ್ತಿದ್ದೆ, ತಾಲೂಕ್ ಬೋರ್ಡ್ ಮೆಂಬರ್ ಆಗುವಾಗ ಏನೋ ಪಾಂಪ್ಲೆಟ್ಗೆ ಒದ್ಲಾಡ್ತಿದ್ದೆ, ನಾನು ಲಾಯರ್ ಆಗುವಾಗಲೂ ಕೂಡ ನೂರು ರೂಪಾಯಿ ನೂರು ರೂಪಾಯಿ ಬಂದ ನೋಡಿರ್ಲಿಲ್ಲ ಅಂತ ಹೇಳ್ಕೊಂಡ್ರಲ್ಲ, ಈ ಮಾತ್ರ ಹೇಳಕ್ ಸಾಧ್ಯ ಆಗ್ತಿರಲಿಲ್ಲ. ಅವ್ರೇನಾದ್ರು ಕೋಟ್ಯಾಪತಿ ಪತಿಗಳ ಮನೆಯಲ್ಲಿ ಮದುವೆ ಆಗಿದ್ದಿದ್ರೆ ಅವ್ರ ಲೆವೆಲ್ ಕೂಡ ಹಂಗೆ ಹೋಗ್ಬಿಡ್ತು. ಸೊ ಇಲ್ಲಿಗೆ ನಾವು ಕನ್ಕ್ಲೂಷನ್ ಬರ್ಬೇಕಾಗಿರೋದು ಏನು ಅಂತಂದ್ರೆ, ಸಿದ್ದರಾಮಯ್ಯನವರ ಕುಟುಂಬ ಅತ್ಯಂತ ಬಡ ಕುಟುಂಬ. ಅವರ ಅಣ್ಣ ತಮ್ಮಂದ್ರು ಇವತ್ತಿಗೂ ಕೂಡ ಪಾಪ ಮೈ ಬಗ್ಸಿ ಹೊಲಗಳಲ್ಲಿ ದುಡಿತಾರೆ, ಕುರಿ ಮೇಯಿಸ್ತಾರೆ, ತುಂಬಾ ಕಷ್ಟದ ಜೀವನವನ್ನು ಬದುಕ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿ ಯಾವ ಅಣ್ಣ ತಮ್ಮಂದ್ರ ಮಕ್ಳಿಗೂ ಕೂಡ ಅಣ್ಣ ತಮ್ಮಂದ್ರಿಗೂ ಕೂಡ ಏನ್ ಅನುಕೂಲ ಮಾಡಲಿ. So at the same time ಸಿದ್ದರಾಮಯ್ಯನವರ ಪತ್ನಿ ಕೂಡ ಬಡತನದ ಕುಟುಂಬ, ಅವರ ಅಣ್ಣ ತಮ್ಮಂದ್ರು ಕೂಡ ಸೇಮ್. ಸೊ ಹಿಂಗಿರುವಾಗ ಸಿದ್ದರಾಮಯ್ಯನವರ ಹೆಂಡತಿಯ ತಮ್ಮ ಅಥವಾ ಅಣ್ಣ ಸಹೋದರ ಏನೋ ಇರ್ಲಿ ಅಥವಾ ಅವ್ರ ತಂದೆನೇ ಇರ್ಲಿ, ಅರ್ಶಿನ ಕುಂಕುಮಕ್ಕೆ ಮೂರ್ ಎಕರೆ ಜಮೀನನ್ನ ಬರೆದು ಕೊಡ್ತಾರ. ಮತ್ತೆ ಮತ್ತೆ ನಾನು ಅದನ್ನು ರಿಪೀಟ್ ಮಾಡ್ತೀನಿ, ಇವತ್ತಿಗೂ ಕೂಡ ಸಿದ್ದರಾಮಯ್ಯನವರ ಅಣ್ಣ ತಮ್ಮಂದ್ರು ಹೊಲಗಳಲ್ಲಿ ಗೇಮೆ ಮಾಡ್ತಿರುವಾಗ ಸಿದ್ದರಾಮಯ್ಯನವರ ಹೆಂಡತಿಯ ತಮ್ಮ ಅವತ್ತು ಬಡತನದಲ್ಲಿದ್ದವರು ಇವತ್ತು ಮೂರು ಎಕರೆ ಜಮೀನನ್ನ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಮೀನನ್ನ ಅಕ್ಕನಿಗೆ ಅಥವಾ ತಂಗಿಗೆ ಬರ್ಕೊಡುವಂತಹ ಕೋಟ್ಯಾಧಿಪತಿಗಳ ಸ್ಥಾನಕ್ಕೆ ಬಂದು ಬಿಟ್ಟಿರ್ತಾರ. ಯೋಚನೆ ಮಾಡ್ಬೇಕಲ್ವಾ? ಅಂದ್ರೆ ಇಲ್ಲೇನಾಗಿದೆ, ಸಿದ್ದರಾಮಯ್ಯನವರು ತಮ್ಮ ಬೇನಾಮಿ ಆಸ್ತಿಯನ್ನ ಹೆಂಡತಿಯ ತಮ್ಮನ ಹೆಸರಿನಲ್ಲಿ ಮಾಡಿ ಆ ನಂತರ ತಮ್ಮನಿಂದ ತನ್ನ ಹೆಂಡತಿಗೆ ವರ್ಗಾವಣೆ ಮಾಡಿಸ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಾಗ ಭ್ರಷ್ಟಾಚಾರ ಮಾಡಿ ಈ ಜಮೀನನ್ನ ಬೇನಾಮಿಯಾಗಿ ತನ್ನ ಸಂಬಂಧಿಕ ಅಂದ್ರೆ ತನ್ನ ಬಾಮೈದನ ಹೆಸರಲ್ಲಿಟ್ಟು ಅಧಿಕಾರ ಎಲ್ಲ ಕಳ್ಕೊಂಡು ಯಾರು ತನ್ನನ್ನ ಗಮನಿಸ್ತಾ ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ತನ್ನ ಹೆಂಡತಿಯ ಹೆಸರಿಗೆ ಅದನ್ನ ವರ್ಗಾಯಿಸ್ಕೊಂಡಿದ್ದಾರೆ. ಕಾರಣ ಏನು ಅಂತಂದ್ರೆ ಸಿದ್ದರಾಮಯ್ಯನವರ ಹೆಂಡತಿಯ ಬ್ಯಾಕ್ ಗ್ರೌಂಡ್ ಅಂದ್ರೆ ಹಣಕಾಸಿನ ಬ್ಯಾಕ್ ಗ್ರೌಂಡ್ ಅದು ಕೂಡ ಸಾಧಾರಣವಾಗಿದೆ. ಸಿದ್ದರಾಮಯ್ಯನವರ ಅಣ್ಣ ತಮ್ಮಂದರ ಸ್ಥಿತಿಗತಿ ಹೇಗಿದೆಯೋ ಅವರ ಅಣ್ಣ ತಮ್ಮಂದ್ರ ಸ್ಥಿತಿಗತಿ ಹಾಗೆ ಇರುತ್ತೆ. ಆದರೂ ಇಲ್ಲಿ ಪವಾಡವಾಗಿ ಆಕಾಶದಿಂದ ಉದುರು ಬಿದ್ದಂತೆ ಮೂರು ಕಾಲು ಎಕರೆ ಜಮೀನು ಇವರ ಹೆಸರಿಗೆ ಬಂತು. ಯಾರಿಗೆ? ಸಿದ್ದರಾಮಯ್ಯನವರ ಹೆಂಡತಿಯ ಹೆಸರಿಗೆ ಬಂತು. ಹಾಗಾಗಿ ಅದನ್ನ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯವರು ವಶಪಡಿಸ್ಕೊಂಡಿದ್ದಾರಂತೆ. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅದನ್ನ ಇವರಿಗೆ ಏನು ಸೈಟ್ಗಳಾಗಿ ಕೊಟ್ರಂತೆ. ಹೌದಾ? ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಸ್ನೇಹಿತರೆ, ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಇವರಿಗೆ ಕೊಡೋದಾದ್ರೆ ಮೂರು ಎಕರೆ ಜಮೀನಲ್ಲಿ ನನ್ನ ಪ್ರಕಾರ ಒಂದು ಡೆವಲಪ್ಮೆಂಟ್ ಅಥಾರಿಟಿ ಡೆವಲಪ್ ಮಾಡುವಂತಹ ಒಂದು ಲೇಔಟ್ ನಲ್ಲಿ ಹದಿನೆಂಟರಿಂದ ಇಪ್ಪತ್ತು ಸೈಟ್ ಬರಬೇಕು. ಸೊ ಇವರ ಮೂರು ಕಾಲು ಎಕರೆ ಜಮೀನಿಗೆ ಸರಿಸುಮಾರು ಅರವತ್ತೈದರಿಂದ ಎಪ್ಪತ್ತು ಸೈಟ್ಗಳು ಬರ್ತವೆ. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಇವ್ರಿಗೆ ಬಂದಿದ್ರೆ ಮೂವತ್ತೈದು ಸೈಟ್ ಬರ್ಬೇಕಿತ್ತು. ಆದ್ರೆ ಹಂಗಾಗಿಲ್ಲ. ಯಾಕೆಂದ್ರೆ ಆ ಅನುಪಾತ ಸರಿ ಅಲ್ಲ, ಆ ತರ ನಡೆಯೋದಿಲ್ಲ. ಇಲ್ಲಿ ನಾನು ನಿಮ್ಗೊಂದು ವಿಡಿಯೋ ತೋರಿಸ್ತೀನಿ, ಮತ್ತೆ ನಾನು ಮಾತಾಡ್ತೀನಿ, ನೀವು ನೋಡಿ. ಈ ವಿಡಿಯೋದಲ್ಲಿ ನಾನು ಅವ್ರ ಅವ್ರಿಗೂ ಕೂಡ ಇದನ್ನ ಕ್ರೆಡಿಟ್ ಕೊಡ್ಬೇಕು, ಯಾಕಂದ್ರೆ ಬಹಳ ಕಷ್ಟ ಬಿದ್ದಿದ್ದಾರೆ, ಮಾಹಿತಿಗಳನ್ನ ತೆಗೆದಿದ್ದಾರೆ, ಜೀವದ ಹಂಗನ್ನ ತೊರೆದು ಅವರು ಸಾರ್ವಜನಿಕರ ಮುಂದೆ ಈ ಸರ್ಕಾರದ ಹಗರಣಗಳನ್ನ, ಲಂಚಗುಳಿತನವನ್ನ, ಭ್ರಷ್ಟಾಚಾರಗಳನ್ನ ಜನರ ಮುಂದೆ ಇಟ್ಟಿದ್ದಾರೆ. ಆ ಗೆಳೆಯನಿಗೆ ನನ್ನೊಂದು ಸೆಲ್ಯೂಟ್. ಆ ಗೆಳೆಯ ಬೇರೆ ಯಾರೂ ಅಲ್ಲ, Karnataka ರಾಷ್ಟ್ರ ಸಮಿತಿ, ರಾಷ್ಟ್ರ ನಿರ್ಮಾಣ ಸಮಿತಿಯ ಒಬ್ಬ ಸಹೋದರ, ಮೈಸೂರಿನ ಆ ಪಕ್ಷದ ಕಾರ್ಯಕರ್ತ. ಆತ ಏನೇನೆಲ್ಲ ಮಾಹಿತಿಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ, ದಯವಿಟ್ಟು ನೀವು ನೋಡಿ. ಯಾಕಂದ್ರೆ ಅವ್ರು ಮಾತಾಡಿದ್ದನ್ನ ನಾನು ಅವ್ರ ಮೂಲಕನೇ ಹೇಳಿಸ್ಬೇಕು. ನಾನೇನೋ ಕಲೆಕ್ಟ್ ಮಾಡ್ಕೊಂಡೆ ಬಂದೆ ಅಂತ ಈ ಮಾಧ್ಯಮಗಳು ಕುಣಿತವಲ್ಲ, ಹಂಗೆಲ್ಲ ಕುಣಿಬಾರ್ದು. ದಯವಿಟ್ಟು ನೀವು ಕೇಳಿಸ್ಕೊ.
ಇದ್ದಾರೆ ನಮ್ಮ ನೋ, ಸಿದ್ದರಾಮಯ್ಯನವರ ಶ್ರೀಮತಿ ಅವರು, ಅವ್ರ ಹೆಸರಲ್ಲಿ ಒಂದು ಹದಿನೈದು ನಿವೇಶನಗಳಿದೆ. ಜಿಲ್ಲಾಧಿಕಾರಿಗಳಲ್ಲಿ ಒಂದು ಹತ್ತು ನಿವೇಶನ ಇದೆ. ಜಿ ಟಿ ದೇವೇಗೌಡರು ಮತ್ತೆ ಮಗ ಹರೀಶ್ ಗೌಡ ಎಂ ಎಲ್ ಎ ನೂರ ಹತ್ತು ನಿವೇಶನಗಳು. ಮರಿತಿಬ್ಬೇಗೌಡ ಮಾಜಿ ಎಂ ಎಲ್ ಸಿ ಐವತ್ತೆಂಟು ನಿವೇಶನಗಳು. ನಾಗೇಂದ್ರ ಮಾಜಿ ಎಂ ಎಲ್ ಎ ನಲವತ್ತೊಂದು ನಿವೇಶನಗಳು. ಮಂಜೇಗೌಡ ಎಂ ಎಲ್ ಸಿ ನೂರ ನಾಲ್ಕು ನಿವೇಶನಗಳು. ಎಸ್ ಟಿ ಸೋಮಶೇಖರ್ ಮಾಜಿ ಸಚಿವ ಐವತ್ತು ನಿವೇಶನಗಳು. ಎಚ್ ವಿ ರಾಜೀವ್ ಮೂಡಾ ಮಾಜಿ ಅಧ್ಯಕ್ಷ ಅರವತ್ತೈದು ನಿವೇಶನಗಳು. ಯಶಸ್ವಿನಿ ಸೋಮಶೇಖರ್ ಮಾಜಿ ಮೂಡಾ ಅಧ್ಯಕ್ಷರು ಅರವತ್ತೆಂಟು ನಿವೇಶನಗಳು. ಭೈರತಿ ಸುರೇಶ್ ಹಾಲಿ ಸಚಿವರೇನಿದ್ದಾರೆ, ನಾಚಿಕೇಟಿನ ಸಚಿವರು, ಆ ಸುಮಾರು ಒಂದು ಅರವತ್ತೊಂಬತ್ತು ನಿವೇಶನಗಳಿದೆ. ಹರೀಶ್ ಗೌಡ್ರ ಹೆಸರಲ್ಲಿ ಸುಮಾರು ಒಂದು ಇಪ್ಪತ್ತೆಂಟು ನಿವೇಶನಗಳಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಅದನ್ನ ನಾನು ಮತ್ತೆ ರಿಪೀಟ್ ಮಾಡ್ತೀನಿ. ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮನ ಹೆಸರಿನಲ್ಲಿ ಹದಿನೈದು ನಿವೇಶನಗಳು. ಅಲ್ಲಿ ಸ್ಕ್ವೇರ್ ಫೀಟ್ ಏನಿದೆ ಅಂತ ಗೊತ್ತಾ? ಈ ಹದಿನೈದು ನಿವೇಶನಗಳಿಂದ ಬರುವಂತಹ ಒಟ್ಟು ಮೊತ್ತ ಎಷ್ಟು ಅಂತ ಕೇಳಿದ್ರೆ ನಿಮಗೆ ಎದೆ ಹೊಡೆದೋ ಇರ್ಲಿ ಅದೆಲ್ಲ. ಯಾಕಂದ್ರೆ ಏನು ಎಸ್ ಆರ್ ವ್ಯಾಲ್ಯೂ ಬೇರೆ ಇರ್ತದೆ, ಮಾರ್ಕೆಟ್ ವ್ಯಾಲ್ಯೂ ಬೇರೆ ಇರ್ತದೆ, ಆಮೇಲೆ ಅದನ್ನ ಏನು ಸರ್ಕಾರ ವಶಪಡಿಸ್ಕೊಂಡ್ರೆ ಕೊಡುವಂತಹ ಅನುಪಾತದ ವ್ಯತ್ಯಾಸಗಳು ಬೇರೆ ಇರ್ತದೆ. ಇರ್ಲಿ, ಹದಿನೈದು ನಿವೇಶನಗಳು ಅಲ್ಲಿದ್ದಾವೆ. ಜಿಲ್ಲಾಧಿಕಾರಿ, ಮೈಸೂರಿನ ಜಿಲ್ಲಾಧಿಕಾರಿಗಳ ಹೆಸರಿನಲ್ಲಿ ಹತ್ತು ಸೈಟು. ಪಾಪ ಬೆವರು ನೀರು ಸುರಿಸಿ ಬೆಳಗ್ಗೆ ಎದ್ರೆ ಗುದ್ಲಿ ಪಿಕಾಸಿ ಹಿಡ್ಕೊಂಡು ಹೊಲಕ್ಕೋಗಿ ಅಗದು ಅದರಿಂದ ಟೊಮೊಟೊ ತೆಗೆದು ಆಲೂಗೆಡ್ಡೆ ಬೆಳೆದು ಅದನ್ನ ಮಾರ್ಕೆಟ್ ತಗೊಂಡೋಗಿ ಮಾರ್ಬಿಟ್ಟು ಆ ದುಡ್ಡು ತಗೊಂಡ್ ಬಂದು ಸೈಟ್ ಕೊಂಡ್ಕೊಂಡಿದ್ದಾರೆ. ಅವ್ರ ಹತ್ರ ಜಿಲ್ಲಾಧಿಕಾರಿಗಳ ಹೆಸರಿನಲ್ಲಿ ಹತ್ತು ಸೈಟ್ಗಳಿದಾವೆ. ಜಿ ಟಿ ದೇವೇಗೌಡ ಮತ್ತು ಮಗ ಹರೀಶ್ ಗೌಡ ಹೆಸರಿನಲ್ಲಿ ನೂರ ಹತ್ತು ಸೈಟು. ಯಾರ ಅಪ್ಪನ ಮನೆ ದುಡ್ಡು ಏನೋ ಒಂದು ಗೊತ್ತಿಲ್ಲ. ಜಿ ಟಿ ದೇವೇಗೌಡ ಮತ್ತು ಮಗ ಹರೀಶ್ ಗೌಡ ಹೆಸರಿನಲ್ಲಿ ನೂರ ಹತ್ತು ಸೈಟ್ಗಳಿದಾವೆ ಮೂಡಾ ಹೆಸರಿನಲ್ಲಿ. ಮೂಡಾದಲ್ಲಿ ಸರ್ಕಾರವೇ ತಾನೇ ಮುಂದೆ ನಿಂತು ಡೆವಲಪ್ ಮಾಡಿಕೊಡುವಂತಹ ನಿವೇಶನಗಳ ಒಂದು ದೊಡ್ಡ ಲೇಔಟ್ ಅದು. ಅಲ್ಲಿ ನೂರ ಹತ್ತು ಸೈಟ್. ಮರಿತಿಬ್ಬೇಗೌಡ ಮಾಜಿ ಎಂ ಎಲ್ ಎ ಐವತ್ತೆಂಟು ಸೈಟ್ಗಳಿದಾವೆ ಮರಿತಿಬ್ಬೇಗೌಡ. ನಾಗೇಂದ್ರ ಮಾಜಿ ಎಂ ಎಲ್ ಎ ನಲವತ್ತೊಂದು site. Manjegowda M L A ನೂರ ನಾಲ್ಕು ಸೈಟು. ಎಸ್ ಟಿ ಸೋಮಶೇಖರ್ ಮಾಜಿ ಸಚಿವ ಐವತ್ತೊಂದು ಸೈಟು. ಎಚ್ ವಿ ರಾಜೀವ್ ಮೂಡಾ ಮಾಜಿ ಅಧ್ಯಕ್ಷ ಅರವತ್ತೈದು ಸೈಟು. ಯಶಸ್ವಿನಿ ಸೋಮಶೇಖರ್ ಮೂಡಾದ ಮಾಜಿ ಅಧ್ಯಕ್ಷರು, ಅವ್ರ ಕುಟುಂಬದ ಹೆಸರಿನಲ್ಲಿ ಅರವತ್ತ ಎಂಟು ಸೈಟ್ಗಳಿದಾವೆ. ಮತ್ತೆ ಹಾಲಿ ಸಚಿವ ಬೈರತಿ ಸುರೇಶ್ ನಿನ್ನೆ ಮೊನ್ನೆ ಒಂದು ವರ್ಷದ ಕೆಳಗಡೆ ಅವರು ಅಲ್ಲಿ ಏನೋ ನಗರಾಭಿವೃದ್ಧಿ ಸಚಿವರಾಗಿ ಆಯ್ಕೆಯಾಗಿದ್ದು, ಅವರ ಹೆಸರಿನಲ್ಲಿ ನಲವತ್ತೊಂಬತ್ತು ಸೈಟ್ ಬೈರತಿ ಬೈರತಿ ಸುರೇಶ್ ಹೆಸರು. ಇನ್ನೊಬ್ಬ ಹರೀಶ್ ಗೌಡ ಇಪ್ಪತ್ತೆಂಟು ಸೈಟ್, ಮಾಜಿ ಕಾರ್ಪೊರೇಟರ್ ರಾಕೇಶ್ ಪಾಪಣ್ಣ ಅವರ ಹೆಸರಿನಲ್ಲೂ ಕೂಡ ಸಿಕ್ಕಾಪಟ್ಟೆ ಒಂದಷ್ಟು ಸೈಟ್. ಇದು ಯಾರು ಇದನ್ನ ನಾವು ಆಯ್ತು ಇಟ್ಟು ಇಟ್ಕೊಳ್ಳಿ, ನೀವ್ ಏನ್ ಬೇಕಾದ್ರೆ ಕೇಳ್ಬೋದು, ಏನು ಅವ್ರೇನು ಇಟ್ಕೋಬಾರ್ದಾ, ಅವ್ರ ಹತ್ರ ದುಡ್ಡಿಲ್ವಾ, ತಗೊಳ್ಳಿ ಬಿಡಿ, ಇಟ್ಕೊಳ್ಳಪ್ಪ, ಯಾರು ಬೇಡ. ಮತ್ತೆ ಯಾಕ್ರಯ್ಯ ಸಿದ್ದರಾಮಯ್ಯನವ್ರನ್ನ ಸಮ ಸಮಾಜವಾದಿ, ಬಹಳ ಸಿಂಪಲ್ ವ್ಯಕ್ತಿ, ಆತ ಏನೋ ಸಮಾಜಕ್ಕೋಸ್ಕರ ತನ್ನನ್ನು ಅರ್ಪಣೆ ಮಾಡ್ಕೊಳ್ಳೋರು, ಬಡಬಗ್ಗರ ಕಾಳಜಿ ಇರೋರು, ಆಧುನಿಕ ದೇವರಾಜ ಅರಸು, ಈ ಬಿರುದುಗಳನ್ನೆಲ್ಲ ಕೊಟ್ಕೊಳ್ಳೋದು. ಆಮೇಲೆ ಅದು ದಲಿತರ ಭಾಗ್ಯ ವಿಧಾತ ಸಿದ್ದರಾಮಯ್ಯ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಹೋಗಿ ಅವ್ರ ಬೂಟ್ ನೆಕ್ರಿ ಮನೆಯೊಳಗೆ. ಈ ಸಮಾಜದ ಅತ್ಯಂತ ಗೌರವಾನ್ವಿತವಾದಂಥ ಬಿರುದುಗಳನ್ನ ಕೊಡೋದ್ರ ಮೂಲಕ ನೀವು ಅಡಾಸೆದ್ದೋರು ಅಂತ ತೋರ್ ತೋರ್ಸ್ಕೋಬೇಡಿ. ಮತ್ತು ನಿಮ್ಮನ್ನ ಏನು ವಿಚಾರವಾದಿಗಳು, ಪ್ರಗತಿಪರರು, ಸಾಹಿತಿಗಳು, ಹೋರಾಟಗಾರರು ಕೇವಲ ನಿಮ್ಮ ಸ್ವಾರ್ಥಕ್ಕೆ ಒಬ್ಬ ಈ ರೀತಿಯಾದಂತಹ ಒಬ್ಬ ಭ್ರಷ್ಟಾಚಾರಿ ಮುಖ್ಯಮಂತ್ರಿಯನ್ನ ಹಾಡಿ ಹೊಗಳಿ ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ಳುವಂತಹ ಅಯೋಗ್ಯರು ನೀವೆಲ್ಲ. ಐದು ಸಾವಿರ ಕೋಟಿ ರೂಪಾಯಿಗಳ ಹಗರಣ. ಮತ್ತು ಇನ್ನೊಂದೇನ್ ಗೊತ್ತಾ, ಈಗ ಯಾರೇ ಮಾಹಿತಿಗಳನ್ನ ಕೇಳಿದ್ರೆ ಕಡತೆಗಳು ನಾಪತ್ತೆ, ಕಡತೆಗಳಿಲ್ವಂತೆ, ಎಲ್ಲೋಗ್ತವವು? ನೀವು ರಫೇಲ್ ಡೀಲ್ ಹಗರಣ ಅಂತ ಮಾತಾಡಿದ್ರಿ. ಮಾನ್ಯ ಮೋದಿ, ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ, ವಿಶ್ವಗುರು, ಅವರು ರಫೇಲ್ ಡೀಲ್ ನಲ್ಲಿ ಒಂದು ಕಡತವನ್ನ ಕಾಪಾಡಕ್ ಯೋಗ್ಯತೆ ಇಲ್ಲ, ಇನ್ನು ದೇಶನೇನ್ರಿ ಕಾಪಾಡ್ತೀರಾ ಅಂತ ಕೇಳಿದವರು. ಈಗ ಮೂಡಾದಲ್ಲಿ ಕಾಪಾ ಕಡತಗಳು ನಾಪತ್ತೆ. ಇದಕ್ಕೂ ಮೋದಿನ ಭಯನೋ? ಇಲ್ಲಿನ ಮುಖ್ಯಮಂತ್ರಿ ಬಿಟ್ಬಿಡೋಣ, ಎಲ್ಲದಕ್ಕೂ ಮೋದಿನ ಭಯ. ಅಲ್ಲಿ ಒಂದು ಚರಂಡಿನಲ್ಲಿ ಒಂದು ಹೆಗಣ ಸಾತ್ ಬಿರ್ದಿರ್ತದೆ, ಅದಕ್ಕೂ ಮೋದಿನ ಭಯ. ಅಲ್ಲಿರೋ ಕಾರ್ಪೊರೇಟರ್ ಭಯ ಬೇಡ. ಯಾವ್ಯಾವ ವಿಚಾರಕ್ಕೆ ಯಾರ್ಯಾರನ್ನ ತಗೊಳ್ಬೇಕು, ಯಾರ್ಯಾರ ವಿಚಾರಕ್ಕೆ ಯಾರ್ಯಾರನ್ನ ಹೊಣೆ ಮಾಡಬೇಕು ಒಂಚೂರು ಕಲಿಬೇಕು. ರಫೇಲ್ ಡೀಲ್ ವಿಚಾರದಲ್ಲಿ ಮೋದಿ ಏನು ಬೇಜವಾಬ್ದಾರಿ, ಇಲ್ಲಿ ಮೂಡಾದಲ್ಲಿ ಕಡತಗಳು ನಾಪತ್ತೆ ಆದ್ರೆ ಯಾರು ಬೇಜವಾಬ್ದಾರಿ? ಹಿಂದೆ ಬಿ ಬಿ ಎಂ ಪಿ ನಲ್ಲಿ ಸುಮಾರು ಒಂದೂವರೆ ಸಾವಿರ ಕೋಟಿ ರೂಪಾಯಿಗಳು ಬೆಲೆ ಬಾಳುವಂತಹ ಒಂದು ಏನೋ ಹಗರಣ, ಅದು ಟೆಂಡರ್, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಕಡತಗಳಿಗೆ ಬೆಂಕಿ ಇಡಿಸ್ಬಿಡ್ಲಿಲ್ವಾ? ಯಾರು ಇಡಿಸಿದ್ದು? ಯಾರ ಶಿಷ್ಯ ಅದು? ಯಾರ ಮೇಲೆ ಆರೋಪ ಬಂದಿದ್ದು? ಯಾರ ಸರ್ಕಾರ ಇದ್ದಿದ್ದು? ಯಾರು ಅವನ್ನ ಪೋಷಣೆ ಮಾಡಿ ಬೆಳೆಸಿದ್ದು ಗೊತ್ತಿಲ್ವಾ ಈ ರಾಜ್ಯಕ್ಕೆ? ಅಂತ ಮಹಾನ್ ಕೇಡಿಗ ಆತನನ್ನ ನೀವು ಎತ್ತಿ ಮೆರೆಸಿ ಕುಣಿತಾ ಇದ್ದೀರ. ಕಡತಗಳು ನಾಪತ್ತೆ ಆಗಿರುವ ಅನುಮಾನ. ಕೇವಲ ಇದರಲ್ಲಿ ರಾಜಕಾರಣಿಗಳು ಮಾತ್ರ ಅಲ್ಲ ಸ್ನೇಹಿತರೆ, ಅವರ ಚೇಲಾಗಳು, ಕೇವಲ ರಾಜಕಾರಣಿಗಳಲ್ಲ, ಅವ್ರ ಚೇಲಾಗಳು, ನಾವು ಇಷ್ಟೊತ್ತು ಕೂಡ ಲೆಕ್ಕ ಹೇಳೋದಲ್ಲ, ಕೇವಲ ರಾಜಕಾರಣಿಗಳದಷ್ಟೇ, ಅವರ ಚೇಲಾಗಳು ಕೂಡ ಇದರಲ್ಲಿ ಭಾಗಿಯಾಗವ್ರೆ. ಆ ಅವರ ಬೇನಾಮಿ ಹೆಸರುಗಳಲ್ಲಿ ಯಾರು ಈ ರಾಜಕಾರಣಿಗಳ ಬೇನಾಮಿ ಹೆಸರುಗಳು ಮತ್ತು ಇವ್ರ ಬೇನಾರಿ ಬೇನಾಮಿ ಹೆಸರುಗಳು, ಇವ್ರ ಹೆಸರಿನಲ್ಲಿ ರಾಜಭಾರ ಮಾಡಕ್ ಹೊರಟವ್ರೆ ಅಂತಂದ್ರೆ ಏನ್ ಮಾಡ? ನಾನು ನಿಜವಾಗ್ಲೂ ಬಹಳ ಸಂತೋಷ ಪಡ್ತದೆ. Karnataka ರಾಷ್ಟ್ರ ಸಮಿತಿ ಪಕ್ಷದ K R S K R S ಪಕ್ಷದ ಕಾರ್ಯಕರ್ತರೊಬ್ರು ನನ್ನ ಸ್ನೇಹಿತರು, ಅವ್ರು ನೀಡಿದಂತಹ ಅಂಕಿ ಅಂಶಗಳು ಬಹಳ ಕರಾರುವಾಕ್ಕಾಗಿದ್ವೆ. ಆಮೇಲೆ ಅವರು ಪ್ರತಿ ಸಾರಿ ಬೇಕಿದ್ರೆ ನೋಡ್ಕೊಳ್ಳಿ, ಇನ್ನೊಂದ್ಸರಿ ನೀವು ವಿಡಿಯೋ ತೊಂದರೆ ಇಲ್ಲ, ದಾಖಲೆಗಳನ್ನ ಕೈಯಲ್ಲಿ ಇಟ್ಕೊಂಡು ಮಾತಾಡ್ತಾ ಇರೋದು ನೋಡಿ, ಈ ದಾಖಲೆನಲ್ಲಿ ಹಿಂಗಿದೆ, ಈ ದಾಖಲೆನಲ್ಲಿ ಹಿಂಗಿದೆ, ಈ ದಾಖಲೆನಲ್ಲಿ, ಮತ್ತೆ ಅವರಿಗೆ ಬೆದರಿಕೆಗಳು, ಅವರಿಗೆ ಆಮಿಷಗಳು, ಇವೆಲ್ಲವಿದ್ರೂ ಕೂಡ ಅವ್ರು ಒಳ್ಳೆ ಮಾಹಿತಿಯನ್ನು ತೆಗೆದಿದ್ದಾರೆ. ಅದನ್ನ ನಿಮ್ಮ ಮುಂದೆ ಇಡುವಂಥದ್ದು ನನ್ನ ಜವಾಬ್ದಾರಿ ಇತ್ತು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರು ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಗೊತ್ತಾದಾಗ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ವಿಚಾರಣೆಯನ್ನು ಎದುರಿಸಬೇಕು ಅಂತ ನಾನಲ್ಲ ಡಿಮ್ಯಾಂಡ್ ಮಾಡೋದು, ನೀವುಗಳು ಈ ನಾಡಿನ ಎಲ್ಲ ವಿಚಾರವಾದಿಗಳು, ಪ್ರಗತಿಪರರು ಕೇಳ್ತಾ ಇದ್ದಾರೆ. ಯಾರ ಮೇಲಾದ್ರೂ ಕೂಡ ಏನಾದ್ರೂ ಆರೋಪ ಬಂದ್ರೆ ಮೊದಲು ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ಯಾಕಂದ್ರೆ ಅವರು ಅಧಿಕಾರದಲ್ಲಿತ್ತು ಅಂತಂದ್ರೆ ಅವರ ಮೇಲೆ ನಡೆಯುವಂತಹ ಏನು ತನಿಖೆ ಇದೆಯಲ್ಲ ಅದರ ದಿಕ್ ತಪ್ಪಿಸ್ತಾರೆ, ತನ್ನ ಅಧಿಕಾರದ ಪ್ರಭಾವವನ್ನು ಬೀರ್ತಾರೆ ಅಂತ ನೀವೇ ಮಾತಾಡೋದು. ಬೇರೆ ಯಾರದೇ ವಿಚಾರದಲ್ಲಿ ನೀವು ಇಷ್ಟು ನಿಷ್ಠೂರವಾಗಿ ಮಾತಾಡೋರು, ಸಿದ್ದರಾಮಯ್ಯನವರ ವಿಚಾರ ಬಂದಾಗ ಉಸಿರೇ ಬಿಡ್ತಾ ಇಲ್ಲ. ನಿಮ್ ಉಸಿರಿಗೆ ಏನು ರೋಗ ಬಂದಿದೆಯೋ ಅಥವಾ ನಿಮ್ಗೇನು ಉಪ್ಸ ರೋಗ ಇರ್ಬೇಕೇನೋ, ನಿಮ್ಗೆ ಅದೇನೋ ಇದು ಹೊಡಿತಾರಲ್ಲ ಉಪ್ಸ ರೋಗ ಬಂದವ್ರಿಗೆ, ಆ ಥರದ್ದು ಏನಾದ್ರು ಒಂದು ಸ್ಪ್ರೇಗೆ ಕೊಟ್ಟರೆ ಸ್ವಲ್ಪ ಉಸಿರಾಡ್ತೀರೇನೋ. ನೀವು ಈ ಸಮಾಜದ ಕಂಟಕರು, ಯಾರು ಸಮಾಜವಾದಿಗಳು ಅಂತ ಹೇಳ್ಕೊಳ್ಳೋರು, ಪ್ರಗತಿಪರರು ಅಂತ ಹೇಳ್ಕೊಳ್ಳೋರು ನೀವು ಅಲ್ಲ. ನೀವು ನೇರವಾಗಿ ಹೇಳ್ಕೊಳ್ಳಿ, ನಾನು ನಿಮ್ಮನ್ನು ತುಂಬಾ ಗೌರವಿಸ್ತೀನಿ, ನೀವು ನೇರವಾಗಿ ಹೇಳ್ಕೊಳ್ಳಿ, ನಾವು ಕಾಂಗ್ರೆಸ್ಸಿನ ಇಂಟೆಲೆಕ್ಚುಯಲ್ ವಿಂಗ್ ಅಂತ, ಇಲ್ಲ ಕಾಂಗ್ರೆಸ್ಸಿನ ಬುದ್ಧಿ ಇರೋರು ಬುದ್ಧಿಜೀವಿಗಳು ಅಂತ ಹೇಳ್ಕೊಳ್ಳಿ. ಅದನ್ನ ಬಿಟ್ಬಿಟ್ಟು ನಾವು ಸಮಾಜದ ಬಗ್ಗೆ ಇದ್ದೀವಿ ಅಂತ ಹೇಳಿದ್ಮೇಲೆ ಎಲ್ಲರ ವಿಚಾರದಲ್ಲೂ ಕೂಡ ಮೋದಿ ವಿಚಾರದಲ್ಲಿ ಎಷ್ಟು ನೇರವಾಗಿ ನಾವು ಖಂಡಿಸ್ತೀವೋ ಸಿದ್ದರಾಮಯ್ಯನವ್ರ ವಿಚಾರದಲ್ಲೂ ಕೂಡ ಅಷ್ಟೇ ನೇರವಾಗಿ ಖಂಡಿಸ್ಬೇಕು. ತಪ್ಪುಗಳು ಕಂಡು ಬಂದು ಸರಿ ಅನ್ನಿಸ್ದಾಗ ನಾವು ಅವ್ರನ್ನ ಒಪ್ಕೊಳ್ಳೋಣ, ಅಪ್ಕೊಳ್ಳೋಣ, ಎತ್ಕೊಳ್ಳೋಣ, ಮೆರ್ಕೊಂಡು ಹೋಗೋಣ, ಬೇಡ ಅಂತ ಹೇಳಿ. ಸೊ ಇಷ್ಟನ್ನ ಹೇಳ್ತಾ ಸ್ನೇಹಿತರೆ, ಮೂಡಾದ ಹಗರಣಗಳೇನಿದಾವೆ, ಇನ್ನ ಟಿವಿ ಫೋರ್ಟೀನ್ ಈ ಮೂಡಾದ ಹಗರಣಗಳ ಇಂಚಿಂಚನ್ನು ಕೂಡ ಸಿಕ್ಕದಾಗ ತೆಗೆದಾಗ ನಾವು ಕೂಡ ಪ್ರಯತ್ನ ಪಟ್ಟಾಗ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ, ಈ ವಿಚಾರದಲ್ಲಿ ಸಿದ್ದರಾಮಯ್ಯನವರು ತಮ್ಮ ದರ್ಪ ದೌಲತ್ತನ್ನ ಬಿಡಬೇಕು. ಪತ್ರಕರ್ತರ ಮೇಲೆ ಲೇ ಕಳಾಯಲಿ ನಾನು ಹೇಳಿದೆ ಬರ್ಕೋ ಅನ್ನುವಂತಹ ದಿಮಾಕಿನ ಮಾತು ಬಿಡಬೇಕು ಅಂತ ಹೇಳ್ತಾ ಈ ಚರ್ಚೆಯನ್ನ ಇಲ್ಲಿಗೆ ವಿರಾಮ ಆಗ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭಾಗಲಿ. ಜೈ ಭೀಮ್.